ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಾರ್ಚ್ ತಿಂಗಳು ಅಂದರೆ ಸಾಕು, ಮಾನನೀಯರಿಗೆ ಒಂದು ರೀತಿಯ ಪುಳಕ, ರೋಮಾಂಚನ ಎಲ್ಲ ಬರುತ್ತೆ. ಯಾಕೆಂದರೆ ಅದು ಅವರ ಒಂದು ತಿಂಗಳು, ಅಂದರೆ ಮಹಿಳೆಯರಿಗೆ ಒಂದು ಮೀಸಲಾಗಿರುವಂತಹ ತಿಂಗಳದು. 8ನೇ ತಾರೀಕು ಮಹಿಳಾ ದಿನಾಚರಣೆ ಅಂತ ಇದ್ದರೂ ಸಹ ಇಡೀ ಮಾರ್ಚ್ ತಿಂಗಳಾದ್ಯಂತ ಆ ಒಂದು ಸಂಭ್ರಮ ನೆಲೆಸಿರುತ್ತೆ. 1975ರಲ್ಲಿ ಲಿಂಗ ಸಮಾನತೆಗಾಗಿ ರೂಪುಗೊಂಡದ್ದು ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಹೇಳ್ಬೋದು. ಜೆಂಡರ್ ಈಕ್ವಾಲಿಟಿ ಅಂದರೆ ಲಿಂಗ ಸಮಾನತೆ. ಏನು, ಪುರುಷರಿಗೆ ಒಂದು ರೀತಿಯಂತಹ ವೇತನ, ಮಹಿಳೆಯರಿಗೆ ಒಂದು ರೀತಿಯಾದಂತಹ ವೇತನ, ಇವೆಲ್ಲವನ್ನು ನಾವು ಸಮಾನವಾಗಿ ಇರಬೇಕು ಅನ್ನುವಂತಹ ಒಂದು ಹೋರಾಟ, ಅದರಿಂದ ಶುರುವಾದದ್ದು ಈ ಒಂದು ದಿನ. ಅಂದರೆ ಮಾರ್ಚ್ 8ನೇ ತಾರೀಕು ನಮಗೂ ಸಹ ಸಮಾನ ವೇತನ ಬೇಕು ಅಂತ ಹೇಳಿ ಒಂದು ಹೋರಾಟವನ್ನು ಆರಂಭಿಸಿದಂತಹ ದಿನವೇ ಮಾರ್ಚ್ 8, 1975ರಲ್ಲಿ. ಅದು ಹಾಗೆ ಬರ್ತಾ ಬರ್ತಾ ಆ ಒಂದು ಮಹಿಳೆಯ ದಿನ ಅಂತ ಹೇಳಿ ಅದನ್ನು ಸ್ಥಾಪನೆ ಮಾಡಲಾಯಿತು. ಪ್ರತಿಯೊಬ್ಬರು ಏನು ಮಾಡಿದ್ರು, ಎಲ್ಲ ರಾಷ್ಟ್ರಗಳು ಸಹ ಮಹಿಳೆಗೆ ಗೌರವವನ್ನು ಸಮರ್ಪಿಸಬೇಕು ಅನ್ನುವಂತಹ ನಿಲುವನ್ನು ತಾಳ್ದು, ಹಾಗಾಗಿ ಎಲ್ಲರೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಯಾಯ ಒಂದು ಆಸಕ್ತಿಗೆ ಅನುಗುಣವಾಗಿ ಅವರವರ ಒಂದು ಇಷ್ಟ ಕಷ್ಟಗಳನ್ನು ತಿಳ್ಕೊಂಡು ಹೇಗೆ ಬೇಕು ಹಾಗೆ ಮಾಡೋದಕ್ಕೆ ಶುರು ಮಾಡಿದ್ರು. ಸಾಮಾನ್ಯವಾಗಿ ಶುರುವಾದದ್ದು ಜೆಂಡರ್ ಈಕ್ವಾಲಿಟಿಗೆ ಅಂತ ಹೇಳಿ ಶುರುವಾದದ್ದು.
ಮಹಿಳಾ ಸಬಲೀಕರಣ ಅಂತ ನಾವು ವ್ಯಾಖ್ಯಾನ ಮಾಡೋದಾದರೆ ಏನು ಸಬಲೀಕರಣ ಅಂದ ತಕ್ಷಣ ಒಂದಷ್ಟು ಮೊದಲಿಗೆ ಬರುವಂಥದ್ದು ಅವರಿಗೆ ಹಣಕಾಸಿನಲ್ಲಿ ಅವರು ಒಂದು ಸ್ಟ್ರಾಂಗ್ ಆಗುವಂಥದ್ದು, ಫೈನಾನ್ಷಿಯಲಿ ಸ್ಟ್ರಾಂಗ್ ಅಂತ ನಾವು ಬಿಂಬಿಸ್ಬಿಡ್ತೀವಿ. ಅವರಿಗೆ ಎಲ್ಲ ರೀತಿಯಿಂದಲೂ ನಾವು ಪುರುಷರಿಗೆ ಸಮಾನವಾಗಿ ಇರಬೇಕು ಅಂತಂದರೆ ಮೊದಲಿಗೆ ಮಹಿಳೆಯರ ಕೈಯಲ್ಲಿ ಸಾಕಷ್ಟು ಹಣ ಇರಬೇಕು. ಆ ಹಣ ಹೇಗೆ ಬರುತ್ತೆ? ಅವರಿಗೆ ಒಂದು ತಕ್ಕ ಕೆಲಸ ಇರಬೇಕು. ಕೆಲಸ ಹೇಗೆ ಬರುತ್ತೆ? ಅವರು ಅದನ್ನು ತಕ್ಕಂಗೆ ಓದಿರಬೇಕು. ಅದು ಓದಬೇಕು ಅಂದರೆ ಪೇರೆಂಟ್ಸು ಓದೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹೀಗೆ ಮಹಿಳಾ ಸಬಲೀಕರಣ ಆಗಬೇಕು ಅಂದರೆ ಅದಕ್ಕೆ ಒಂದು ಪೂರಕವಾದಂತಹ ವಾತಾವರಣ ಇರಬೇಕು. ಬರೀ ನಾವು ಮತ್ತೆ ಏನು ಫೈನಾನ್ಷಿಯಲಿ ಸ್ಟ್ರಾಂಗ್ ಆದರೆ ಸಾಕಾಗಲ್ಲ, ಸೋಷಿಯಲಿ ಸ್ಟ್ರಾಂಗ್ ಆಗಬೇಕು, ಮೆಂಟಲಿ ಸ್ಟ್ರಾಂಗ್ ಆಗಬೇಕು, ಫಿಸಿಕಲಿ ಸ್ಟ್ರಾಂಗ್ ಆಗಬೇಕು. ಜೆಂಡರ್ ಈಕ್ವಾಲಿಟಿ ಅಂದ ತಕ್ಷಣ ಪುರುಷರಿಗೆ ಸಮಾನವಾಗಿದ್ದೀವಿ ಅಂತ ಹೇಳಿದ ತಕ್ಷಣ ಅವ್ರನ್ನ ನಾವು ಸದಾ ವಿರೋಧಿಸುವ ನಡೆ ಇರಬಾರ್ದು. ಎಲ್ಲರೊಂದಿಗೆ ಸರಿಸಮಾನವಾಗಿ ಅಂತಂದಾಗ ಪುರುಷರೊಂದಿಗೂ ಸರಿಸಮಾನವಾಗಿ ನಾವು ಇರಲೇಬೇಕು. ಹಾಗಾಗಿ ನಮ್ಮ ಒಂದು ಸಬಲೀಕರಣ ಆಗಬೇಕು ಅಂದರೆ ಎಲ್ಲ ರೀತಿಯಾದಂತಹ ಪೂರಕ ವಾತಾವರಣವನ್ನು ಸೃಷ್ಟಿ ಮಾಡಿಕೊಳ್ಳುವಂತಹ ಶಕ್ತಿ ನಮ್ಮದಾಗಬೇಕು. ಹೇಗೆ ಒಂದು ಹೆಣ್ಣು ಅಂದ ತಕ್ಷಣ ಕ್ಷಮೆಯ ಧರಿತ್ರಿ ಅಂತ ಹೇಳಿ ಪ್ರತಿಯೊಂದರಲ್ಲೂ ಆಕೆ ಯಾವ್ಯಾವ ರೀತಿ ನಮಗೆ ಡಿಸ್ಕ್ರೈಬ್ ಮಾಡ್ಕೋತಾ ಬಂದಿದ್ದಾರೆ, ಆ ಎಲ್ಲ ಗುಣಲಕ್ಷಣಗಳನ್ನು ಸಹ ಯಾವ ಹೆಣ್ಣು ಅಳವಡಿಸ್ಕೊಳ್ತಾಳೋ ಅವಳು ಸಂಪೂರ್ಣವಾಗಿ ಸಬಲೀಕರಣಗೊಂಡಿದ್ದಾಳೆ ಅಂತ ಹೇಳ್ಬೋದು. ತಾಯಿಯಾಗಿ, ಸಹೋದರಿಯಾಗಿ, ಅತ್ತೆಯಾಗಿ, ಮಾತೆಯಾಗಿ, ತಂಗಿಯಾಗಿ, ಹೀಗೆ ಪ್ರತಿಯೊಂದು ನಾವು ಹೇಳ್ತಾ ಹೋಗ್ತೀವಿ. ನಾವು ಒಂದು ಹೆಣ್ಣು ಅಂದ ತಕ್ಷಣ ಎಲ್ಲ ಪಾತ್ರಗಳನ್ನು ನಿಭಾಯಿಸ್ತಾಳೆ ಅಂತ. ಹಾಗಾದರೆ ಗಂಡಿಗೆ ಯಾವ ಪಾತ್ರವೂ ಇಲ್ವಾ? ಗಂಡಿಗೂ ಸಹ ಅದೇ ರೀತಿ ಚಿಕ್ಕಪ್ಪ, ದೊಡ್ಡಪ್ಪ, ಮಾವ, ಸೋದರ ಮಾವ ಎಲ್ಲ ಥರನೂ ಇದ್ದೇ ಇದೆ. ಅವರು ಸಹ ಅದೇ ಥರ ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ. ಆದರೆ ಹೆಣ್ಣಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಅಂಶ, ಅದುವೇ ಕ್ಷಮೆಯ ಧರಿತ್ರಿ. ಆ ಕ್ಷಮೆಯನ್ನು ಯಾರು ರೂಢಿಸ್ಕೊಳ್ತಾರೆ, ಹಾಗೆಯೇ ಸಹನೆಯನ್ನು ಯಾರು ರೂಢಿಸ್ಕೊಳ್ತಾರೆ ಅಂಥವ್ರಿಗೆ ಒಂದು ಸ್ಪೆಷಲ್ಲಾಗಿ ವಿಶೇಷವಾದಂತಹ ಶಕ್ತಿ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಮಹಿಳಾ ಸಬಲೀಕರಣವನ್ನು ನಾವು ಸಂಪೂರ್ಣವಾಗಿ ವ್ಯಾಖ್ಯಾನ ಮಾಡಬೇಕು ಅಂದರೆ ಅದು ಬರೀ ಜೆಂಡರ್ ಈಕ್ವಾಲಿಟಿ ಆಗಿರಬಾರ್ದು, ಅಥವಾ ಏನು ಫೈನಾನ್ಷಿಯಲಿ ನಾನು ಸ್ಟ್ರಾಂಗ್ ಅಂತ ತೋರಿಸ್ಬಾರ್ದು. ಹೆಣ್ಣು ಪ್ರತಿಯೊಂದರಲ್ಲೂ ತಕ್ಕನಾಗಿ, ಅಂದರೆ ಏನು ಪುರುಷರಿಗೆ ತಕ್ಕನಾದಂತಹ ಒಂದು ವಿಚಾರಧಾರೆಗಳನ್ನು ತಿಳ್ಕೊಂಡಿರಬೇಕು. ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಪ್ರತಿಯೊಂದರಲ್ಲೂ ಪುರುಷರಷ್ಟೇ ವಿಚಾರಧಾರೆಗಳನ್ನು ಅವಳು ಸಹ ಅರ್ಥಕೊಂಡಿರಬೇಕು.
ಸಾಮಾನ್ಯ ಜ್ಞಾನದಿಂದ ಹಿಡಿದು ಆ ಸಮಾಜದಲ್ಲಿ ಸರಿಸಮಾನವಾಗಿ ನಡ್ಕೋಬೇಕು ಅಂದರೆ ಆ ಎಲ್ಲ ರೀತಿಯ ಒಂದು ನಾಲೆಡ್ಜ್ ಅಥವಾ ಜ್ಞಾನವನ್ನು ಆಕೆ ಸಂಪಾದಿಸಿಕೊಳ್ಳೋದಕ್ಕೆ ಸರಿ ಸಮಾನವಾಗಿ ನಿಂತ್ಕೊಳ್ಬೇಕು. ಆ ನಂತರ ಆರ್ಥಿಕವಾಗಿ ಅವಳು ಆಟೋಮೆಟಿಕ್ಕಾಗಿ ಸಬಲೀಕರಣ ಆಗೇ ಆಗ್ತಾಳೆ. ಇದು ನನ್ನ ಒಂದು ಭಾವನೆ ಅಂತ ಹೇಳ್ಬೋದು.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿ ಎಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ಪ್ರಸ್ತುತ ಮಹಿಳಾ ಸಬಲೀಕರಣ ಆಗ್ತಿದೆ ಇಲ್ಲ ಅನ್ನೋದ್ರ ಬಗ್ಗೆ ಯಾವಾಗಲೂ ಚರ್ಚೆ ನಡೀತಾನೇ ಇರತ್ತೆ. ನಾವು ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿದ್ದೀವಿ, ನಾವು ಎಷ್ಟರ ಮಟ್ಟಿಗೆ ಇದ್ದೀವಿ ಅನ್ನೋದನ್ನು Mahile ತೋರಿಸ್ಕೊಳ್ತಾನೇ ಬರ್ತಾ ಇದ್ದಾಳೆ. ನಾನು ಹೇಗೆ ಅವಳು ತೋರಿಸ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದನ್ನು ನಾವೇನೇ ಮಹಿಳೆಯರಾಗಿ ವಿಚಾರ ಮಾಡಬೇಕಾಗಿ. ತುಂಡು ಬಟ್ಟೆಯನ್ನು ಹಾಕೊಂಡ ತಕ್ಷಣ ನಾನು ಸಬಲೀಕರಣ ಆಗಿದ್ದೀನಿ ಅಂತ ಅರ್ಥನಾ? ಲ್ಯಾವಿಶ್ ಆಗಿ ಖರ್ಚು ಮಾಡಿದ ತಕ್ಷಣ ನಾನು ಸಬಲೀಕರಣ ಆಗಿದ್ದೀನಿ ಅಂತ ಅರ್ಥನಾ? ಅಂದರೆ ದುಂದು ವೆಚ್ಚವೇ ಸಬಲೀಕರಣದ ಒಂದು ಹಾದಿಯೇ ಅಥವಾ ಸಬಲೀಕರಣಗೊಂಡಿದ್ದೀನಿ ಅಂತ ಅರ್ಥನೇ? ಕೈಯಲ್ಲಿ ದುಡ್ಡಿದೆ ಅಥವಾ ನಾನು ಸಂಪಾದನೆ ಮಾಡ್ತಾಯಿದ್ದೀನಿ ಅಂದ ತಕ್ಷಣ ನಾನು ಸಬಲೀಕರಣ ಆಗ್ಬಿಟ್ಟಿದ್ದೀನಿ, ಮನೆಯಲ್ಲಿ ನನ್ನನ್ನು ಇನ್ಯಾರೂ ಏನೂ ಕೇಳೋ ಹಾಗಿಲ್ಲ, don't care ಪಾಲಿಸಿಯನ್ನು ನಾನು ಅಳವಡಿಸ್ಕೊಳ್ತೀನಿ, ಇದೆಲ್ಲ ಒಂದು ಸಬಲೀಕರಣದ ಸೂಚನೆಯೇ? ಖಂಡಿತ ಅಲ್ಲ. ಈಗ ಆಗ್ತಾ ಇರೋದು ಈಗ ಏನಂದರೆ ನಾವೇನು ಹೇಳ್ಬೋದು, ಪ್ರಸ್ತುತ ಮಹಿಳಾ ಸಬಲೀಕರಣ ಆಗ್ತಿದೆಯಾ ಅಂದರೆ ಈ ಥರದನ್ನು ಅಳವಡಿಸ್ಕೊಂಡ್ರೆ ಮಾತ್ರ ಆಗ್ತಾ ಇದೆಯೇ ಅನ್ನುವಂತಹ ಒಂದು ಮನಸ್ಥಿತಿ ಉಂಟಾಗ್ಬಿಟ್ಟಿದೆ. ಕೈಯಲ್ಲಿ ನನಗೆ ಚೆನ್ನಾಗಿ ದುಡ್ಡಿದೆ ಅಂದ ತಕ್ಷಣ ನಾನು ನನ್ನ ಗಂಡನ ಮಾತನ್ನ ಕೇಳೋ ಅವಶ್ಯಕತೆ ಇಲ್ಲ ಅನ್ನುವಂತಹ ಒಂದು ಧೋರಣೆ, ಅಥವಾ ಅತ್ತೆ ಮಾವನ ಮಾತು ಕೇಳುವ ಅವಶ್ಯಕತೆ ಇಲ್ಲ, ಅವರ ಜೊತೆ ನಾನು ಬಾಳುವ ಅವಶ್ಯಕತೆ ಇಲ್ಲ, ಕೂಡು ಕುಟುಂಬದಲ್ಲಿ ಇರುವಂತಹ ಒಂದು ಅವಶ್ಯಕತೆ ಇಲ್ಲ, ಯಾಕೆಂದರೆ ನಾನು independent, I have lot of money, ಆ ಥರ ಒಂದು ಧೋರಣೆ ಯಾಕೆ ಬೇಕು? ಅದು ಇದಿಷ್ಟು ಇದ್ದುಬಿಟ್ರೆ ನನಗೆ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತಿದ್ದೀನಿ ನಾನು, ನನ್ನನ್ನು ಯಾರೂ ಮಾತಾಡಿಸೋ ಅವಶ್ಯಕತೆ ಇಲ್ಲ ಅಂತಂತನ್ನೋದು ಎಷ್ಟರ ಮಟ್ಟಿಗೆ ಸರಿ ಇದೆ? ಈ ಒಂದು ಧೋರಣೆ ಇದ್ದು ನಾವು ಇದರಿಂದನೇ ನಾವು ಸಬಲೀಕರಣ ಆಗ್ತಿದ್ದೀವಿ ಅಂತ ಅಂದ್ಕೊಳ್ಳೋದು ಖಂಡಿತವಾಗ್ಲೂ ತಪ್ಪು. ಇಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ಕೊಳ್ತಾ ಇರೋರು ಯಾರು? ನಾವೇನೆ.
ಈಗ ಅದನ್ನು ಸರಿಪಡಿಸ್ಕೊಳ್ಬೇಕಾಗಿರೋದು ಸಹ ನಮ್ಮ ಕೈಯಲ್ಲೇ ಇದೆ. ನಮ್ಮಲ್ಲಿ ಈಗ ನಾವು ನಮ್ಮ ಮಕ್ಕಳಿಗೆ ಅಥವಾ ಎಲ್ಲರೂ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಹೆಣ್ಣು ಮಕ್ಕಳನ್ನು ಯಾರು ಹೊಂದಿದ್ದಾರೆ ಅಂದರೆ, ಈಗ ಮಹಿಳೆಯರು ತಮ್ಮ ಮಕ್ಕಳಿಗೆ ಮುಂದಿನ ಜನ್ರೇಷನನ್ನು ಹೇಗೆ ಬೆಳೆಸಬೇಕು, ನೀನು ಇಂಡಿಪೆಂಡೆಂಟು, ನೀನು ಯಾರ ಮಾತು ಕೇಳೋ ಹಾಗಿಲ್ಲ, ನೀನು ಇಷ್ಟ ಬಂದ ಹಾಗಿರು, ಈ ಥರದನ್ನೆಲ್ಲ ನಾವು ಹೇಳ್ಕೊಡುವಂತಹ ಧೋರಣೆ ಅಂತ ಹೇಳ್ಕೊಡುವಂಥದ್ದನ್ನು ನಾವು ಬಿಡಬೇಕು. ಹೌದು, ಸಹ ಬಾಳ್ವೆ, ಸಹ ಭೋಜನ, ಸಹ ಕುಟುಂಬ, ಇಂತಹ ಒಂದು ಪ್ರೀತಿಪೂರ್ವಕ ವಾತಾವರಣದಲ್ಲಿ ನಾವು ಹೆಣ್ಮಕ್ಕಳನ್ನು ಬೆಳೆಸುವಂತಹ ಮನಸ್ಥಿತಿಗೆ ತರಬೇಕು. ಹೊಂದಾಣಿಕೆಯೇ ಜೀವನ ಅನ್ನೋದನ್ನು ಕಲಿಸ್ಬೇಕು. ಈಗ ಎಷ್ಟು ಡೈವರ್ಸ್ ಕೇಸ್ಗಳಾಗ್ತಾಯಿವೆ, ಯಾತಕ್ಕೋಸ್ಕರ ಡೈವರ್ಸ್ ಕೇಸ್ ಆಗ್ತಾಯಿದೆ? ಫೈನಾನ್ಷಿಯಲಿ ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ, ನಿನ್ನ ಹಂಗು ನನಗೆ ಬೇಡ ಅನ್ನುವಂಥದ್ದೇ ಮೊದಲು ಬರ್ತಾಯಿದೆ ಎಲ್ಲ ಡೈವರ್ಸ್ ಕೇಸ್ಗಳಲ್ಲಿ. ಈಗ ಗಂಡ ಏನೋ ಒಂದು ಅನ್ಬೋದು, ಹೆಂಡತಿ ಏನೋ ಒಂದು ಅನ್ಬೋದು, ಅದನ್ನು ಅನುಸರಿಸ್ಕೊಂಡು ಜೊತೆಯಲ್ಲಿ ಹೋಗೋದೇ ಒಂದು ಜೀವನ ಅನ್ನೋದು ಇರೋದು. ಇಲ್ಲಿ ಮೊದಲೆಲ್ಲ ಏನಾಗ್ತಿತ್ತು, ಮಹಿಳೆ ಅವಳ ಹತ್ರ ಸಾಕಷ್ಟು ಹಣ ಇರ್ತಾ ಇರಲಿಲ್ಲ ಅಂತ ಇಟ್ಕೊಳ್ಳೋಣ, ಹಾಗಾಗಿ ಗಂಡ ಏನು ಹೇಳಿದ್ರು ಕೇಳ್ಕೊಂಡು ಇರ್ತಾ ಇದ್ಲು ಅನ್ನೋಂಥದ್ದು ಒಂದು ಭಾವನೆ. ಆದರೆ ಈಗ ಅದನ್ನು ನಾವು ಹೇಗೆ ಅರ್ಥೈಸ್ಕೊಳ್ತಾ ಇದ್ದೀವಿ ಅಂದರೆ, ನನ್ನ ಹತ್ರ ದುಡ್ಡಿದ್ರೆ ಸಾಕು, ನನಗೆ ಇನ್ಯಾರೂ ಬೇಡ, ಇಂತಹ ಒಂದು ಸ್ಥಿತಿ ಇಷ್ಟರ ಮಟ್ಟಿಗೆ ಬೆಳ್ಕೊಳ್ತಾ ಹೋಗಿರೋದು ಯಾವುದರ ಸೂಚನೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಜೊತೆಗೆ ಇವಾಗ ಹೆಣ್ಣು ಮಕ್ಕಳು ಮದುವೆ ಮಾಡ್ಕೊಳ್ಳೋ ವಿಚಾರದಲ್ಲೂ ಕೂಡ ಹಾಗೆ ಆಗ್ತಾಯಿದೆ. ಅವರು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದಾರೆ, ಸಬಲೀಕರಣಗೊಂಡಿದ್ದಾರೆ, ಫೈನ್. ಆದರೆ ಈಗ ಹೇಗೆ, ನನಗೆ ಬೇಡ, ನನಗೆ ನಾನು ಒಂದು 50,000 ಸಂಪಾದನೆ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಗಂಡ ಆಗಿ ಬರುವಂಥವನು ನನಗಿಂತ ಜಾಸ್ತಿ ಸಂಪಾದನೆ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶ. ಹಾಗಾಗಿ ಏನಾಗುತ್ತಾರೆ, 60,000ನೋ 70,000ನೋ ಪಡೆಯುವಂತಹ ಗಂಡೇ ಬೇಕು. ಅಥವಾ ಇನ್ಯಾವ ಥರನಾದರೂ ನಾನು ಚೆನ್ನಾಗಿ ಓದಿದ್ದೀನಿ, ನಾನೇನೋ ಇಂಜಿನಿಯರಿಂಗು ಮತ್ತೊಂದು ಓದಿದ್ದೀನಿ ಅಂತಂದಾಗ ನನಗಿಂತ ಜಾಸ್ತಿ ಓದಿರೋ ಗಂಡ ಬೇಕು. ಇದೆಲ್ಲವೂ ಒಂದು ಸಬಲೀಕರಣದ ಒಂದು ಇದು ಅಂತ ನಾವು ಅರ್ಥ ಮಾಡ್ಕೊಂಡು ಬಿಡ್ತಾ ಇದ್ದೀವಿ. ಇದು ಆಗ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇದನ್ನು ನಾವು ಸಂಪೂರ್ಣ ಸಬಲೀಕರಣ ಆಗಿದ್ದೀವಿ ಅಂತ ಹೇಳೋದು ಕೂಡ ತಪ್ಪಾಗುತ್ತೆ. ಈಗ ಕಾಲ ಬದಲಾಗಿದೆ, ಮಹಿಳೆ ಹೊರಗಡೆ ಹೋಗ್ತಾ ಇದ್ದಾಳೆ, ದುಡಿತಾ ಇದ್ದಾಳೆ, ನಾವು ಎಲ್ಲ ರೀತಿಯಿಂದಲೂ ಉತ್ತಮವಾಗಿದ್ದೀವಿ ಅನ್ನೋದು ಒಂದು ಕಡೆ. ಆದರೆ ಮಹಿಳೆ ಈಗ ಎಷ್ಟರ ಮಟ್ಟಿಗೆ ಈಗ ಅವಳು ಶೋಷಣೆಗೆ ಒಳಗಾಗ್ತಾ ಇದ್ದಾಳೆ ಅಂದರೆ ಈಗ ಹೊಸ ಹೊಸ ಸವಾಲುಗಳು ಅವಳಿಗೆ ಎದುರಾಗ್ತಾ ಇವೆ.
ಈಗ ಬರ್ತಾ ಇರೋ ಸವಾಲುಗಳೇ ಒಂದು ರೀತಿ ವಿಚಿತ್ರವಾದ ಸವಾಲುಗಳು. ಮೊದಲು ಒಂದು ರೀತಿ ಸವಾಲುಗಳನ್ನು ಎದುರಿಸಬೇಕಾಗ್ತಿತ್ತು. ಈಗ ಅವಳು ಸಬಲೀಕರಣಗೊಂಡ ನಂತರ ಅಥವಾ ಎಲ್ಲ ರೀತಿಯಿಂದಲೂ ನಾನು ಸ್ಪೆಷಲ್ ಅಂತ ತೋರಿಸ್ಕೊಳ್ಳೋಕ್ಕೆ ಹೋದಾಗ ಅವಳು ಕಾಣುವಂತಹ ಒಂದು ಸವಾಲುಗಳು ಸಾಕಷ್ಟಿವೆ. ಅದರಲ್ಲಿ ಈಗ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಏನು ಸೋಷಿಯಲ್ ಮೀಡಿಯಾದ ಒಂದು ಪ್ರಭಾವ ಅಂತ ಹೇಳ್ಬೋದು. ಅದರಲ್ಲಿ ತುಂಬ ಒಂದು ಈಗ ಏನಾಗಿದೆ, ಟೆಕ್ನಿಕಲಾಗಿ ಈಗ ಹುಡುಗರುಗಳು ತಿಳ್ಕೊಂಡಿರ್ತಾರೆ, ಹುಡುಗಿಯರು ತಿಳ್ಕೊಂಡಿರ್ತಾರೆ, ಎಲ್ಲರೂ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಆ ಒಂದು ತಂತ್ರಜ್ಞಾನವನ್ನು ಅವರು ದುರುಪಯೋಗ ಪಡಿಸಿಕೊಂಡು ಅದರ ಮೂಲಕ ಮಹಿಳೆಯರಿಗೆ ಕಷ್ಟಗಳನ್ನು ಕೊಡ್ತಾ ಇರುವಂತಹದ್ದು ಅದು ಒಂದು ದೊಡ್ಡ ಸವಾಲು ಈಗ ಮಹಿಳೆಗೆ ಎದುರಾಗ್ತಾ ಇದೆ. ಯಾರದ್ದೋ ಮುಖವನ್ನು ಇನ್ಯಾರಿಗೋ ಹಾಕೋದು, ಇನ್ಯಾವುದೋ ರೀತಿಯಲ್ಲಿ ತೋರಿಸೋದು, ಮತ್ತು ಇನ್ನೇನೋ ಒಂದು ರೀತಿ ತಂತ್ರಜ್ಞಾನವನ್ನು ಉಪಯೋಗಿಸಿ ಅವರಿಗೆ ಬೇರೆ ಬೇರೆ ರೀತಿಯಾದಂತಹ ಹಿಂಸೆಗಳನ್ನು ಕೊಡುವಂಥದ್ದು, ಇವೆಲ್ಲವನ್ನು ಈಗ ಮಹಿಳೆ ಎದುರಿಸಬೇಕಾಗಿದೆ. ಆನಂತರ ಈಗ ವಾಟ್ಸಪ್ ಇರ್ಬೋದು ಅಥವಾ ಬೇರೆ ಇನ್ನೇನೋ ನಾನೀಗ ಹೇಳ್ದಂಗೆ ಸೋಷಿಯಲ್ ಮೀಡಿಯಾ ಮುಖಾಂತರ ಅವಳಿಗೆ ಮಾನಸಿಕವಾಗಿ ಹಿಂಸೆಯನ್ನು ಕೊಡುವಂಥದ್ದು. ಈಗ ಅದಕ್ಕೆ ಉತ್ತರವಾಗಿ ಸೈಬರ್ ಇದ್ರದ್ದು ಎಲ್ಲ ಸೆಕ್ಯೂರಿಟಿ ಇರ್ಬೋದು, ಸೈಬರ್ ಪೊಲೀಸ್ ಇರ್ಬೋದು, ಎಲ್ಲ ಇದ್ದೇ ಇದೆ. ಆದರೆ ಅದನ್ನು ಈಗ ಮಹಿಳೆ ಯಾವ ರೀತಿ ತೋಡ್ಕೊಳ್ತಾ ಇದ್ದಾಳೆ, ಈಗ ನನಗೆ ಈ ಥರ ಆಗಿದೆ, ಯಾರೋ ಬೇರೆ ನನ್ನ ಇದನ್ನು ಅಕೌಂಟ್ನ ಹ್ಯಾಕ್ ಮಾಡಿ ನನಗೆ ಈ ಥರ ಎಲ್ಲ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಕೊಳ್ಳೋದೇ ಈಗ ಅವಳಿಗೆ ಒಂದು ಮುಜುಗರದ ಸಂಗತಿ ಆಗುತ್ತೆ. ಅಥವಾ ಈಗ ಇಮೇಲ್ ಮುಖಾಂತರ ಯಾವ ಥರನಾದ್ರು ಅಸಹ್ಯಕರವಾದಂತಹ ಅಶ್ಲೀಲಕರವಾದಂತಹ ಒಂದು ಮೇಲ್ಗಳನ್ನು ಕಳಿಸ್ಬೋದು, ವಾಟ್ಸಪ್ ಮುಖಾಂತರ ಬೇರೆ ಬೇರೆ ರೀತಿಯಾದಂತಹ ಅಶ್ಲೀಲವಾದಂತಹ ಸಂದೇಶಗಳನ್ನು ಕಳಿಸ್ಬೋದು. ಆ ಒಂದು ಸಂದೇಶಗಳನ್ನು ಹೋಗಿ ಅವಳು ಇನ್ನೊಬ್ಬರ ಹತ್ರನೋ ಮನೆಯಲ್ಲೋ ಯಾರಿಗೋ ತೋರಿಸ್ಕೊಳ್ಳೋದಕ್ಕೂ ಮುಜುಗರ ಆಗತ್ತೆ. ಅಥವಾ ನೀ ಕಳಿಸಿರೋನ್ಗೂ ವಾಪಸ್ಸು ಯಾವ ಯಾವ ರೀತಿ ನಾನು ನೀನು ಏನಕ್ಕೆ ನೀನು ಆ ಥರ ಎಲ್ಲ ಕಳಿಸ್ತಾ ಇದೀಯ ಅಂತ ಅವಳು ಓಪನ್ ಆಗಿ ಅವನ ಜೊತೆ ಮಾತಾಡೋದಕ್ಕೂ ಕೂಡ ಒಂದು ರೀತಿ ಮುಜುಗರ ಆಗ್ತಾಯಿದೆ. ಈ ಎಲ್ಲ ಸವಾಲುಗಳು ತುಂಬಾ ಕಷ್ಟ. ಅದನ್ನು ನಿಭಾಯಿಸೋದು ಅಂತಂದಾಗ ಅದಕ್ಕೆ ತಕ್ಕನಾದಂತಹ ಒಂದು ತಂತ್ರಜ್ಞಾನವನ್ನು ನಾವು ತಿಳ್ಕೊಂಡಿರಬೇಕು. ಅಂದರೆ ಯಾವ ರೀತಿ ನಾವು ಪಾಸ್ವರ್ಡ್ ಹೇಗೆ ಕೊಟ್ಕೋಬೇಕು, ಅಥವಾ ಅದನ್ನು ನಾವು ಬೇರೆ ಬೇರೆ ರೀತಿಯಾಗಿ ಹೇಗೆ ಇನ್ನು ರಕ್ಷಣೆಯನ್ನು ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಅರ್ಥಕೊಂಡಿರಬೇಕು. ಎಲ್ಲದರಲ್ಲೂ ನಾವು ಖುಲ್ಲಂಖುಲ್ಲವಾಗಿ ಇರೋದು ಈಗ ಬಹಳ ಕಷ್ಟವಾಗ್ತಾ ಇದೆ. ಅದರಿಂದ ಸಾಕಷ್ಟು ತೊಂದರೆಗೆ ಈಗ ಏನೋ ಬೇರೆ ಬೇರೆ ಥರ ರೀಲ್ಸ್ ಮಾಡ್ತೀವಿ ಅಂತನೋ ಮತ್ತೊಂದು ಏನೋ ಮಾಡೋಕ್ಕೆ ಅಂತ ಹೋಗ್ತಾರೆ, ಅದಕ್ಕೆ ಟ್ರೋಲ್ಗೆ ಒಳಗಾಗ್ತಾರೆ. ಈಗ ಎಷ್ಟೊಂದು ಜನ ನೋಡ್ತೀರಿ, ಈಗ ಟ್ರೋಲ್ ಅಂತ ಶುರುವಾಗಿದೆ ತಂತ್ರಜ್ಞಾನದ ಮುಖಾಂತರದ್ದೇ ಇದು ಕೂಡ, ಇದು ಸೋಷಿಯಲ್ ಮೀಡಿಯಾದ್ದೇ ಒಂದು ಇದು. ಆ ಟ್ರೋಲ್ ಮಾಡೋದು ಎಷ್ಟೋ ಜನ ಹೆಣ್ಮಕ್ಳುಗಳು ನಾವು ನೋಡ್ತೀವಿ, ಬರ್ತಾ ಇರುತ್ತೆ ಪ್ರತಿದಿನ, ವಿಚಿತ್ರ ವಿಚಿತ್ರವಾಗಿ ಅವರು ರೀಲ್ಸ್ಗಳನ್ನು ಮಾಡಿ ಹಾಕ್ತಾರೆ. ಅದಕ್ಕೆ ಎಷ್ಟೊಂದು ಅಶ್ಲೀಲಕರವಾದಂತಹ ಕಮೆಂಟ್ಗಳನ್ನು ಕೆಳಗಡೆ ಕೊಟ್ಟಿರ್ತಾರೆ.
ಈಗ ನಾವು ಹಾಗಾದರೆ ನಾನು ಹೆಣ್ಣು ಮಾಡಿದ್ದನ್ನೆಲ್ಲ ನೀವು ಒಪ್ಕೊಳ್ಳೋದಿಲ್ಲ ಅನ್ನುವಂತಹ ಧೋರಣೆಯನ್ನು ತೋರಿಸೋದು ಎಷ್ಟರ ಮಟ್ಟಿಗೆ ಸರಿ ಇದೆ? ನಮಗೆ ಶೇರು ಲೈಕುಗಳ ಒಂದು ಹಾವಳಿಯಲ್ಲಿ ನಾವು ನಮ್ಮ ಒಂದು ನಮ್ಮತನವನ್ನು ಬಿಟ್ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಇದೆ? 1000 ಲೈಕ್ ಬರುತ್ತೆ ಅಂದ ತಕ್ಷಣ ನಾವು ಸ್ವಾಭಿಮಾನವನ್ನು ಬಿಟ್ಕೊಡೋದು ಸರಿಯೇ? ಒಂದು 50 ಶೇರ್ ಸಿಗತ್ತೆ ಅಂದ ತಕ್ಷಣ ಶೀಲವನ್ನು ಬದಿಗಿಡೋದು ಸರಿಯೇ? ಇದೆಲ್ಲ ತಪ್ಪು ಅಂತ ನನ್ನ ಭಾವನೆ. ಹಾಗಾಗಿ ಅದನ್ನು ನಾವು ಎಲ್ಲವೂ ಏನಂದರೆ ಜಾಸ್ತಿ ತಗೊಂಡಷ್ಟು ಅಮೃತ ಕೂಡ ವಿಷ ಆಗತ್ತೆ ಅಂತ ಇದೆ. ಹಾಗಾಗಿ ಯಾವುದೂ ಕೂಡ ಹೆಚ್ಚಾಗಬಾರ್ದು, ಎಷ್ಟು ಇರಬೇಕೋ ಅಷ್ಟನ್ನು ಮಾತ್ರ ನಾವು ಬಳಸ್ಕೊಳ್ಬೇಕು. ಅದನ್ನು ತಂತ್ರಜ್ಞಾನ ಬಂದಿರೋದು ನಮ್ಮ ಒಂದು ಒಳ್ಳೆಯದಕ್ಕೆ, ಅದನ್ನು ಎಷ್ಟರ ಮಟ್ಟಿಗೆ ನಾವು ಬಳಸ್ಕೊಳ್ಬಹುದು ಅಷ್ಟು ಮಾತ್ರ ಇರಬೇಕು, ಯಾವುದು ಜಾಸ್ತಿ ಅತಿ ಆಗಬಾರ್ದು ಅನ್ನೋದು ನನ್ನ ಭಾವನೆ. ನಮ್ಮ ಸಂಸ್ಥೆ ಸಖಿ ಫೌಂಡೇಶನ್ ಮತ್ತು ಸೂರ್ಯ ಚಾರಿಟಬಲ್ ಟ್ರಸ್ಟ್ನ ಒಂದು ಅಂಗಸಂಸ್ಥೆ SSIT solutions ಅಂತ ಹೇಳಿ, ಆ ಒಂದು ಸಂಸ್ಥೆಯ ಮುಖಾಂತರ ನಾವು ಮಾಂಟೆಸರಿ ಶಿಕ್ಷಕರ ತರಬೇತಿಯನ್ನು ಕೊಡ್ತಾ ಇದ್ದೇವೆ, ನರ್ಸರಿ ಟೀಚರ್ ಟ್ರೈನಿಂಗ್ ತರಬೇತಿಯನ್ನು ಕೊಡ್ತಾ ಇದ್ದೇವೆ, diploma in nursery teacher training ಅನ್ನುವಂತಹ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಈ ಒಂದು ತರಬೇತಿಯನ್ನು ಪಡೆದಂತಹ ಹೆಣ್ಣು ಮಕ್ಕಳು ಅವರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋದಕ್ಕೆ ಸಾಕಷ್ಟು ತಯಾರಿ ಆಗುತ್ತೆ. ಅವರು ಮುಂದೆ ಒಂದು ಕಿಂಡರ್ ಗಾರ್ಡನ್ಗಳಲ್ಲಿ ಹೋಗಿ ಅವರು ಟೀಚರಾಗಿ ಕೆಲಸ ಮಾಡಬಹುದು. ಹಾಗೆಯೇ ನಮ್ಮಲ್ಲಿ ಕಂಪ್ಯೂಟರ್ ಶಿಕ್ಷಕರ ತರಬೇತಿಯನ್ನು ಕೊಡ್ತಾ ಇದ್ದೇವೆ, ಕಂಪ್ಯೂಟರ್ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಅದನ್ನು ಒಂದು ಉಪಯೋಗಿಸ್ಕೊಂಡು ಅವ್ರನ್ನ ಯಾವುದೇ ರೀತಿಯಾದಂತಹ ಈಗ ಯಾವುದೇ ಆಫೀಸ್ಗೆ ಅಥವಾ ಎಲ್ಲೇ ಹೋದ್ರೂ ಕಂಪ್ಯೂಟರ್ ಒಂದು ನಾಲೆಡ್ಜ್ ಇರಲೇಬೇಕಿದೆ. ಹಾಗಾಗಿ ಈಗ ಎಷ್ಟೋ ಜನಕ್ಕೆ ಈಗ ಅವರು ಒಂದು ಸ್ವಲ್ಪ ದಿನ ಕಲ್ತಿರ್ತಾರೆ, ಬೇರೆ ಬೇರೆ ಒಂದು ಒತ್ತಡದಲ್ಲಿ ಅದನ್ನು ಮರ್ತು ಬಿಟ್ಟಿರ್ತಾರೆ. ಅವ್ರಿಗೆ ರಿಫ್ರೆಶ್ ಮಾಡ್ಕೊಳ್ಳೋದಕ್ಕೂ ಸಹ ನಾವು ಸಹಾಯ ಮಾಡ್ತೀವಿ. ಅದೆಲ್ಲವನ್ನು ಕಲಿತು ಅವರಿಗೆ ನಾವು ಒಂದು ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಟ್ಟು ಅವರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋದಕ್ಕೆ ಒಂದು ಪೂರಕವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಬರ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾದಂಥ ಮಾಂಟೆಸರಿ ಟೀಚರ್ ಟ್ರೈನಿಂಗ್ ತರಬೇತಿ ಮತ್ತು ನರ್ಸರಿ ಟೀಚರ್ ಟ್ರೈನಿಂಗ್ ತರಬೇತಿ. ಈಗಾಗಲೇ ಅನೇಕ ಮಹಿಳೆಯರು ನಮ್ಮ ಒಂದು ಸಂಸ್ಥೆಯ ಮುಖಾಂತರ ತರಬೇತಿಯನ್ನು ಪಡೆದು ಅವರು ಕೆಲವೊಬ್ಬರು ತಾವೇ ಕಿಂಡರ್ ಗಾರ್ಡನ್ನ ಶಾಲೆಗಳನ್ನು ತೆರೆದಿದ್ದಾರೆ. ಇನ್ನು ಕೆಲವರು ಕಿಂಡರ್ ಗಾರ್ಡನ್ನಲ್ಲಿ ತರಬೇತಿಯನ್ನು ಕಿಂಡರ್ ಗಾರ್ಡನ್ನಲ್ಲಿ ಟೀಚರಾಗಿ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಇವೆಲ್ಲವೂ ನಮ್ಮ ಸಂಸ್ಥೆಯಲ್ಲಿ ನಾವು ಈಗ ಮಾಡ್ತಾ ಇರುವಂತಹ ಒಂದು ಕಾರ್ಯಗಳಾಗಿದೆ.
ಮಹಿಳೆಯರಿಗೆ ಸಂದೇಶ ಕೊಡಬೇಕು ಅಂತಂತಂದರೆ, ಸಬಲೀಕರಣದ ಹೆಸರಿನಲ್ಲಿ ನೀವು ಶೋಷಣೆಗೂ ಒಳಗಾಗಬೇಡಿ, ಹಾಗೆಯೇ ಯಾರನ್ನು ಶೋಷಣೆಯನ್ನೂ ಮಾಡಬೇಡಿ ಅಲ್ವಾ? ಈಗ ನಾವು ಸಾಕಷ್ಟು ನೋಡ್ತಾ ಇದ್ದೀವಿ, ಕೆಲಸ ಕೊಡಿಸ್ತೀವಿ ಅಂತ ಹೇಳಿ ಒಂದಷ್ಟು ಎಲ್ಲರೂ ಹಣವನ್ನು ಕಿತ್ಕೊಳ್ಳುವಂಥದ್ದು. ಎಲ್ರಿಗೂ ಕೆಲಸ ಅವಶ್ಯಕತೆ ಇದೆ. ಹಾಗಾಗಿ ಏನು ಮಾಡ್ತಾರೆ, ಆ ಒಂದು ಹೆಸರಲ್ಲಿ ಏನು ಮಾಡ್ತಾರೆ, ಈಗ ಡೆಪಾಸಿಟ್ ಇಡಿ ಅಂತನೋ, ಹೀಗೆ ಹೊಸ ಹೊಸ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ಈಗ ಈ ಅಕೌಂಟ್ಗೆ ಇಷ್ಟು ದುಡ್ಡು ಹಾಕಿ ಅಂತನೋ, ಹೀಗೆ ಈ ಥರದ್ದೆಲ್ಲ ಬರ್ತಾ ಇರತ್ತೆ. ಅಂತಹ ಒಂದು ಇದು ಮೆಸೇಜ್ಗಳನ್ನು ನೀವು ಕಂಡಾಗ, ನೀವು ಯಾರಾದರೂ ನಿಮ್ಗೆ ಆ ಥರದ್ದನ್ನು ಶೇರ್ ಮಾಡಿರ್ತಾರೆ ಅಲ್ವಾ, ಆ ಶೇರ್ ಮಾಡಿರೋರಿಗೆ ನೀವು ಮೊದಲು ಅವ್ರಿಗೆ ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು. ನೀವು ಯಾರಿಂದಲಾದರೂ ಆ ಒಂದು ಮೆಸೇಜ್ನ ಪಡೆದ ತಕ್ಷಣ ತಕ್ಷಣ ನೀವು ಅವ್ರಿಗೆ ಹೇಳಬೇಕು, ಬೇಡಿ, ಇದನ್ನು ಇನ್ಯಾರಿಗೂ ನೀವು ಶೇರ್ ಮಾಡೋಕ್ಕೆ ಹೋಗಬೇಡಿ, ಇದೆಲ್ಲ ಫೇಕ್ ಇರುತ್ತೆ ಆ ಥರದಂತ ಅದನ್ನು ಅವ್ರಿಗೆ ಹೇಳಬೇಕು. ಈಗ ನೀವು 10 ಜನಕ್ಕೆ ಈ ಒಂದು ಸಂದೇಶ ಕಳಿಸಿದ ತಕ್ಷಣ ನಿಮಗೆ ಲಕ್ಷ ರೂಪಾಯಿ ಬಂದುಬಿಡತ್ತೆ ಅಂತ ಒಂದೊಂದು ಏನೋ ಒಂದಿರುತ್ತೆ, ಅದು ಹೇಗೆ ಬರೋಕ್ಕೆ ಸಾಧ್ಯ ಇರುತ್ತೆ? ಅಂತಹ ಒಂದು ಸಿಲ್ಲಿ ಸಿಲ್ಲಿ ಪಾಯಿಂಟ್ಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಸಬಲೀಕರಣ ಅಂತಂದ ತಕ್ಷಣ ನಮಗೆ ಓ ಎಲ್ಲ ನಾವು ತಿಳ್ಕೊಂಡ್ಬಿಟ್ಟಿದ್ದೀವಿ ಅನ್ನೋದು ತಪ್ಪು. ಹಾಗಾಗಿ ಏನಾದರೂ ನಿಮಗೆ ಈ ಥರ ಒಂದು ವಿಚಿತ್ರ ಅಂತಹ ಮೆಸೇಜ್ಗಳಿರ್ಬೋದು ಅಥವಾ ಬೇರೆ ಇನ್ಯಾವುದಾದ್ರು ಶೋಷಣೆಗೊಳಗಾಗುವಂತಹ ಮೆಸೇಜ್ಗಳು ಅಂಥವೆಲ್ಲ ಬಂದಾಗ ಅದ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಸ್ವಲ್ಪ ನೀವು ನಿಮ್ಮ ಅಕ್ಕಪಕ್ಕದವ್ರಿಗೂ ವಿಷಯವನ್ನು ತಿಳಿಸ್ಬೇಕು. ಹಾಗೆಯೇ ಅದನ್ನು ಒಂದು ಸೈಬರ್ ಪೊಲೀಸ್ ಅವ್ರಿಗೆ ವರ್ಗಾಯಿಸಿ ಈ ಥರ ಇದೆ ಅಂತ ಇನ್ಫಾರ್ಮೇಷನ್ ಕೊಡೋ ಥರ ಮಾಡಿದ್ರೆ ಅದು ತುಂಬ ಒಳ್ಳೆಯದು ಅನ್ನೋದು ನನ್ನ ಒಂದು ಉದ್ದೇಶ. Janadhwani ಬಾನುಲಿಯಲ್ಲಿ ಒಂದು ಒಳ್ಳೊಳ್ಳೆಯ ಕಾರ್ಯಕ್ರಮಗಳು ಬರ್ತಾ ಇದೆ. ಇದೇ ಕಾರ್ಯಕ್ರಮಗಳು ಹೀಗೆ ನಿರಂತರವಾಗಿ ನಡೀತಾ ಇರಲಿ ಅನ್ನೋದು ನನ್ನ ಆಶಯ. ಹಾಗೆಯೇ ಅವರ ಈ ಒಂದು ಪ್ರಯತ್ನ ಏನಿದೆ, ಈ ಮಾರ್ಚ್ ತಿಂಗಳಲ್ಲಿ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದಂತಹ ಕಾರ್ಯಕ್ರಮವನ್ನು ನಿರಂತರವಾಗಿ ಅವರು ಮಾಡ್ತಾ ಇದ್ದಾರೆ. ಆದರೆ ಈಗ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಅಂತ ಏನು ಆಯೋಜನೆ ಮಾಡಿದ್ದಾರೆ, ಅದು ನಿಜವಾಗ್ಲೂ ಒಂದು ರೀತಿ ಒಳ್ಳೆಯ ವಿಷಯ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಹೆಣ್ಣನ್ನು ಗೌರವಿಸಿ ಮತ್ತು ರಕ್ಷಿಸಿ, ಇವೆರಡೂ ಆಗಬೇಕು. ಎಲ್ಲಿ ಗೌರವ ಇರುತ್ತೋ ಅಲ್ಲಿ ರಕ್ಷಣೆ ತಾನೇ ತಾನಾಗಿ ಬರುತ್ತೆ. ಎಲ್ಲಿ ನೀವು ಹೆಣ್ಣನ್ನು ರಕ್ಷಿಸ್ತೀರೋ ಅಲ್ಲಿ ಗೌರವಿಸೇ ಗೌರವಿಸ್ತೀರ. ಹಾಗಾಗಿ ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ನಾನು ಹೇಳ್ತೀನಿ. ದಯಮಾಡಿ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಒಂದು ತೊಂದರೆಯನ್ನು ಕೊಡಬೇಡಿ. ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳು ಇದ್ದೇ ಇರ್ತಾರೆ. ನಿಮ್ಮ ಮನೆಯ ಹೆಣ್ಣು ಮಕ್ಕಳೇ ಆಚೆ ಕಡೆ ಹೋಗೋದು. ಹಾಗಾಗಿ ಹೆಣ್ಣು ಮಕ್ಕಳನ್ನು ಗೌರವಿಸಿ ಹಾಗೂ ರಕ್ಷಿಸಿ ಅಂತ ಹೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ.
ಸ್ತ್ರೀ ಶಕ್ತಿಯ ಬಲವನ್ನು ತೋರು, ಧೀಶಕ್ತಿಯ ನಗುವನ್ನು ಬೀರು, ಆರ್ಥಿಕ ಸ್ವಾತಂತ್ರ್ಯವ ಪಡೆದು ಸಾರ್ಥಕ ಸ್ವಂತಿಕೆಯಿಂದ ದುಡಿದು, ಅಂಜಬೇಡ ಅಂಜಬೇಡ, ಕುಗ್ಗಬೇಡ, ಜಗ್ಗಬೇಡ, ನಿನಗಿರುವುದು ಕರ್ಮಣಿ ಸ್ತ್ರೀ ಕುಲದ ಸಿರಿಧನಿ ಕರ್ಮಣಿ ಕರ್ಮಣಿ.